SOCIAL MEDIA ದಿಂದ ಹಣ ಬರುತ್ತಾ ಅಂತ ಅನೇಕರು ನನ್ನ ಬಳಿ ಪ್ರಶ್ನೆ ಮಾಡ್ತಾ ಇರ್ತೀರಾ. ಅದಕ್ಕಿರುವಂಥ ಉತ್ತರ ಖಂಡಿತವಾಗಿ ಬರುತ್ತೆ. ಆದರೆ ನೀವು ಕನ್ಸಿಸ್ಟೆಂಟ್ ಆಗಿ ಮಾಡಿದರೆ ಮಾತ್ರ ಹೇಳುವಂಥದ್ದನ್ನು ಗಮನ ಇಟ್ಟುಕೊಂಡು ಐದು ವಿಧಾನವನ್ನು ನಾನು ಹೇಳಿಬಿಡ್ತೇನೆ. ಮೊದಲನೇದಾಗಿ ಯೂಟ್ಯೂಬನ್ನು ಮಾನಿಟೈಸ್ ಮಾಡುವ ಮುಖಾಂತರವಾಗಿ ನೀವು ಹಣವನ್ನು ಗಳಿಸಲಿಕ್ಕೆ ಸಾಧ್ಯ ಇರುತ್ತದೆ ಹೇಳುವಂಥದ್ದು. ಒಂದು ವರ್ಷದ ಒಳಗಡೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಹಾಗೂ ನಾಲ್ಕು ಸಾವಿರ ವಾಚ್ ಅವರ್ಸ್ ಆಯಿತು ಅಂತಾದರೆ ಯೂಟ್ಯೂಬ್ನಿಂದ ನೀವು ಮಾನಿಟೈಸ್ ಮಾಡಿ ಹಣವನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇರ್ತದೆ ಹೇಳುವಂಥದ್ದು. ಒಂದಷ್ಟು ಬ್ರ್ಯಾಂಡ್ಗಳು ಯೂಟ್ಯೂಬ್ನಂತಹ ಅನೇಕ ಪ್ಲಾಟ್ಫಾರ್ಮ್ಗಳಲ್ಲಿ ಸ್ಪಾನ್ಸರ್ ಮಾಡಲಿಕ್ಕೆ ತಯಾರಿರ್ತವೆ. ಅಂತಹ ಸ್ಪಾನ್ಸರ್ಶಿಪ್ಗಳನ್ನು ತೆಗೆದುಕೊಳ್ಳುವ ಮುಖಾಂತರವಾಗಿ ಕೂಡ ನಾವು ಅನೇಕ ವಿಡಿಯೋಗಳಿಗೆ ಮಾನಿಟೈಸ್ ಮಾಡ್ತಕ್ಕಂಥ ಆಪ್ಷನನ್ನು ಪಡೆದುಕೊಳ್ಬೋದು. ಉದಾಹರಣೆಗೆ ಈಗ ಚೆಸ್ಸಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ಮಾಡ್ತೀರಿ ಅಂತಂದರೆ ಚೆಸ್ ಸೆಟ್ನವರು ಹೆಚ್ಚಿನ ಸಲ ಅದಕ್ಕೆ ಬೇಕಾದಂಥ ಸ್ಪಾನ್ಸರ್ಶಿಪ್ಪನ್ನು ಮಾಡ್ತಾರೆ. ಅನೇಕರು ಇವತ್ತು ಅದೇ ರೀತಿಯಾಗಿ ಪ್ರಚಲಿತರಾಗಿದ್ದಾರೆ ಹೇಳುವಂಥದ್ದು. ಈಗ ಟೆಕ್ ವಿಡಿಯೋಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಎಜುಕೇಷ್ನಲ್ ವಿಡಿಯೋಗಳನ್ನು ಮಾಡ್ತಕ್ಕಂಥವರಿಗೋ ಅಂತಹ ಬ್ರ್ಯಾಂಡ್ಗಳೇ ಅವರಿಗೆ ಸಪೋರ್ಟ್ ಮಾಡ್ತವೆ. ಹಾಗಾಗಿ ಆ ರೀತಿಯ ಸ್ಪಾನ್ಸರ್ಶಿಪ್ ಮೂಲಕ ನೀವು ಹಣವನ್ನು ಪಡೀಲಿಕ್ಕೆ ಸಾಧ್ಯ ಇರುತ್ತದೆ ಹೇಳುವಂಥದ್ದು. ಹಾಗೆ ಯಾವುದೋ ಒಂದು ಪ್ರಾಡಕ್ಟಿನ ಲಿಂಕನ್ನು ನಿಮ್ಮ ವಿಡಿಯೋ ಕೆಳಗಡೆ ಹಾಕೋದ್ರ ಮುಖಾಂತರ ಕೂಡ ನೀವು ಹಣವನ್ನು ಗಳಿಸ್ಬೋದಾಗಿರುತ್ತೆ. ಅಂದರೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಕರೆದುಕೊಂಡು ಬರ್ತೇವೆ. ಈ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡೋದ್ರ ಮೂಲಕ ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಅದನ್ನು ಪರ್ಚೇಸ್ ಮಾಡಿದವರ ಮುಖಾಂತರ ನೀವು ಒಂದಷ್ಟು ಹಣವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಅಫಿಲಿಯೇಟ್ ಕ್ರಿಯೇಟ್ ಮಾಡೋದು ಹೇಗೆ ಹೇಳೋದನ್ನು ಕೂಡ ನೀವು ಮುಂದಿನ ವಿಡಿಯೋಗಳಲ್ಲಿ ನೋಡಿಕೊಂಡು ಬರಬಹುದು. ಇನ್ನು ಕಂಟೆಂಟ್ ಕ್ರಿಯೇಷನ್ ಸರ್ವಿಸ್ಗಳನ್ನು ಕೊಡೋದ್ರ ಮುಖಾಂತರ ಕೂಡ ನೀವು ಹಣವನ್ನು ಗಳಿಸ್ಬೋದಾಗಿರತ್ತೆ. ಅಂದರೆ ಯಾವುದೋ ರೀಲನ್ನು ಎಡಿಟ್ ಮಾಡ್ಕೊಡ್ತೇವೆ ಅಂತಲೋ ಅಥವಾ ವಿಡಿಯೋಗಳನ್ನ ಎಡಿಟ್ ಮಾಡ್ಕೊಡ್ತೇವೆ, ಅದಕ್ಕೆ ಬೇಕಾದಂಥ ತಮ್ನೇಲ್ಗಳನ್ನ ಕ್ರಿಯೇಟ್ ಮಾಡ್ಕೊಡ್ತೇವೆ ಅಂತಲೂ ಕೂಡ ನೀವು ಹಣವನ್ನು ಗಳಿಸುವಂಥ ಸಾಧ್ಯತೆ ಇರುತ್ತೆ. ಕಂಟೆಂಟ್ ಕ್ರಿಯೇಷನ್ ಸರ್ವಿಸ್ಗಳ ಜೊತೆಗೆ ನೀವು ನಿಮ್ಮದೇ ಆಗಿರ್ತಕ್ಕಂಥ ಎಜುಕೇಷನ್ ವಿಡಿಯೋಗಳನ್ನು ಮಾಡೋದ್ರ ಮೂಲಕ ಕೂಡ ಅದಕ್ಕೆ ಸರ್ಟೆನ್ ಫೀಸ್ಗಳನ್ನು ಇಟ್ಟು ಸಬ್ಸ್ಕ್ರೈಬ್ ಮಾಡಿದರೆ ಇಷ್ಟು ಹಣ ಅಂತ ಹೇಳುವ ಹಾಗೆ ಒಂದಷ್ಟು ಹಣವನ್ನು ಇಟ್ಟು ಕೂಡ ಅದರಿಂದ ಹಣ ಗಳಿಸುವಂಥ ಸಾಧ್ಯತೆ ಇರತ್ತೆ ಹೇಳುವಂಥದ್ದು. ಹಾಗಾದರೆ ಯಾವ್ಯಾವ ಪ್ಲ್ಯಾಟ್ಫಾರ್ಮ್ಗಳು ಇದಕ್ಕೆ ಹಣವನ್ನು ಕೊಡ್ತಾ ಇದ್ದೇವೆ ಅಂತ ಕೇಳಿದರೆ, ಭಾರತದಲ್ಲಿ ಇವತ್ತಿಗೆ ಇನ್ಸ್ಟಾಗ್ರಾಮ್ನಿಂದ ಆ ರೀತಿಯ ಹಣ ಬರ್ತಾ ಇಲ್ಲ. ಆದರೆ ಫೇಸ್ಬುಕ್ಕು ಹಾಗೂ ಯೂಟ್ಯೂಬ್ನಿಂದ ಆ ರೀತಿಯ ಹಣವನ್ನು ನಾವು ನಿರೀಕ್ಷಿಸಬಹುದಾಗಿದೆ. ಅದಲ್ಲದೆ ಲಿಂಕ್ಡ್ಇನ್ನಂತಹ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಾವು ಲೀಡ್ ಜನ್ರೇಷನ್ನ ಮಾಡೋದ್ರ ಮುಖಾಂತರವಾಗಿ ಹಣವನ್ನು ಗಳಿಸಲಿಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ಇದೆಲ್ಲ ಮಾರ್ಗಗಳನ್ನು ಬಳಸಿಕೊಂಡು ಮನೆಯಲ್ಲೇ ಕುಳಿತು ಹಣ ಗಳಿಸುವುದಕ್ಕೆ ಸಿದ್ಧರಾಗಿ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ JeeniSlim ನ ಯೂಸ್ ಮಾಡಿ. ಯಾಕೆಂದರೆ JeeniSlim ಒಂದು ಉತ್ತಮ ಆಹಾರ.